ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಯಾವ ರಾಮ ರಾಮಚಂದ್ರನಾಗಿ ರಾಮಭದ್ರನಾಗಿ ಸಕಲ ವೇದಗಳನ್ನು ಅರಿತವನಾಗಿ ಮಹಾಜ್ಞಾನಿಯಾಗಿ ನಮ್ಮೆಲ್ಲರ ಬದುಕನ್ನ ಸೀತಾಪತಿಯಾಗಿ ಕಾಪಾಡಿದ್ನೋ ಆ ರಾಮನನ್ನ ಹನುಮಾನ್ ಗಡಿಯ ಈ ನೆಲದಲ್ಲಿ ನಿಂತ್ಕೊಂಡು ನೆನಪಿಸ್ಕೊಳ್ತಾ ನಮ್ಮ ರಾಮ ನಮ್ಮೆಲ್ಲರ ರಾಮ ಅನ್ನುವಂಥ ಈ ಚಳವಳಿಯಲ್ಲಿ, ಮೂವ್ಮೆಂಟ್ ಅಲ್ಲಿ ನಾನು ಕೂಡ ಪ್ರೀತಿಯಿಂದ ಪಾಲ್ಗೊಳ್ತಾ ಇದ್ದೀನಿ. ಆ, ಯಾರ್ಯಾರಿಗೆ ಆ, ಇದರ ಅವಕಾಶ ಸಿಗುತ್ತೋ ನಾವೆಲ್ಲರೂ ಪಾಲ್ಗೊಳ್ಳೋಣ. ಧನ್ಯವಾದ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಯಾವ ರಾಮ ರಾಮಚಂದ್ರನಾಗಿ ರಾಮಭದ್ರನಾಗಿ ಸಕಲ ವೇದಗಳನ್ನು ಅರಿತವನಾಗಿ ಮಹಾಜ್ಞಾನಿಯಾಗಿ ನಮ್ಮೆಲ್ಲರ ಬದುಕನ್ನ ಸೀತಾಪತಿಯಾಗಿ ಕಾಪಾಡಿದ್ನೋ ಆ ರಾಮನನ್ನ ಹನುಮಾನ್ ಗಡಿಯ ಈ ನೆಲದಲ್ಲಿ ನಿಂತ್ಕೊಂಡು ನೆನಪಿಸ್ಕೊಳ್ತಾ ನಮ್ಮ ರಾಮ ನಮ್ಮೆಲ್ಲರ ರಾಮ ಅನ್ನುವಂಥ ಈ ಚಳವಳಿಯಲ್ಲಿ, ಮೂವ್ಮೆಂಟ್ ಅಲ್ಲಿ ನಾನು ಕೂಡ ಪ್ರೀತಿಯಿಂದ ಪಾಲ್ಗೊಳ್ತಾ ಇದ್ದೀನಿ. ಆ, ಯಾರ್ಯಾರಿಗೆ ಆ, ಇದರ ಅವಕಾಶ ಸಿಗುತ್ತೋ ನಾವೆಲ್ಲರೂ ಪಾಲ್ಗೊಳ್ಳೋಣ. ಧನ್ಯವಾದ.